ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಪ್ರೈಸ್ ಮನಿ ಸ್ಕಾಲರ್ಶಿಪ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಂದು ಸ್ಟೆಪ್ಪು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾರೆಲ್ಲ ಈ ಸ್ಕಾಲರ್ಶಿಪ್ಗೆ ಪ್ರೈಸ್ ಮನಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು, ಯಾರಿಗೆಲ್ಲ ಎಲಿಜಿಬಿಲಿಟಿ ಇರುತ್ತೆ, ಯಾವ ರೀತಿ ಅಪ್ಲೈ ಮಾಡೋ ಪ್ರೋಸೆಸ್ ಏನು ಅನ್ನೋದನ್ನ ಪ್ರತಿಯೊಂದು ಕೂಡ ಸ್ಟೆಪ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಅಮೌಂಟ್ ಎಷ್ಟು ಬರುತ್ತೆ ಅನ್ನೋದು ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಪ್ಪ ಇದು ಪ್ರೈಸ್ ಮನಿ ಅನ್ನೋದು ಅನ್ನೋದಾದರೆ, ಪ್ರೈಸ್ ಮನಿ ಅನ್ನೋದು ಇದೊಂದು ಪ್ರೋತ್ಸಾಹ ಧನ ಆಗಿರುತ್ತೆ. ಇದೊಂದು ಪ್ರೈಸ್ ಮನಿ ಅನ್ನೋದು ಕರ್ನಾಟಕ ರಾಜ್ಯ ಸರ್ಕಾರದ ವಿದ್ಯಾರ್ಥಿ ವೇತನ ಯೋಜನೆ. ಇದು ಇದು ಬಂದು ವಿಶೇಷವಾಗಿ ಎಸ್ ಸಿ ಮತ್ತು ಎಸ್ ಟಿ ಕ್ಯಾಸ್ಟ್ ವಿದ್ಯಾರ್ಥಿಗಳೇ ಸಿಗುವಂಥ ಸ್ಕಾಲರ್ಶಿಪ್ ಆಗಿರುತ್ತೆ. ಏನಪ್ಪ ಇದು ಉದ್ದೇಶ ಅಂದರೆ, ಡಿಗ್ರಿ ಆಗಿರುತ್ತಲ್ಲ, ಡಿಗ್ರಿ ಮತ್ತು ಪ್ರೋ ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರೋತ್ಸಾಹದ ರೂಪದಲ್ಲಿ ಹಣವನ್ನು ನೀಡಲಾಗುತ್ತದೆ, ಹಣ ಸಹಾಯ ಮಾಡ್ತದೆ. ಅದು ಕೂಡ ಕಂಪ್ಲೀಟ್ ಆಗಿರಬೇಕಾಗತ್ತೆ. ಡಿಗ್ರಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋವಂಥದ್ದು ಕಂಪ್ಲೀಟ್ ಆಗಿ ಅವ್ರಿಗೆ ಮಾರ್ಕ್ಸ್ ಪೂರ್ತಿಯಾಗಿ ಪಾಸ್ ಆಗಿರಬೇಕಾಗತ್ತೆ. ಅಂದರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರಬೇಕಾಗತ್ತೆ. ಫಸ್ಟ್ ಕ್ಲಾಸ್ ಇಲ್ಲಾಂದರೆ ಡಿಸ್ಟಿಂಕ್ಷನ್ ಪಾಸ್ ಆಗಿರೋಂಥ ವಿದ್ಯಾರ್ಥಿಗಳ ಕಾ ಕ್ಯಾಸ್ಟ್ ಪ್ರೈಸ್ ಇಲ್ಲಾಂದರೆ ಮನಿ ಪ್ರೈಸ್ ಥರ ಅವರಿಗೆ ಅಮೌಂಟನ್ನು ಕೊಟ್ಟು ಅವರಿಗೆ ರಿವಾರ್ಡ್ನ ಕೊಡಲಾಗುತ್ತದೆ. ಯಾರೆಲ್ಲಪ್ಪ ಇದಕ್ಕೆ ಎಲಿಜಿಬಿಲಿಟಿ ಅಂತ ನಾವು ನೋಡೋದಾದರೆ, ಇವರು ಬಂದು ವಿದ್ಯಾರ್ಥಿಗಳು ಬಂದು ಕರ್ನಾಟಕ ರಾಜ್ಯದ ನಿವಾಸಿಗಳಾಗಿರಬೇಕಾಗತ್ತೆ ಮತ್ತು ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಾಗಿರಬೇಕಾಗತ್ತೆ, ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳಾಗ ಆಗಬೇಕಾಗತ್ತೆ ಮತ್ತು ಡಿಗ್ರಿ ಮತ್ತು ಪೋಸ್ಟ್ ಗ್ರ್ಯಾಜ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರಬೇಕಾಗತ್ತೆ. ಅದರಲ್ಲೂ ಫಸ್ಟ್ ಅಥವಾ ಡಿಸ್ಟಿಂಕ್ಷನ್ ಪಡೆದಿರಬೇಕು. ಮತ್ತು ಸರ್ಕಾರದ ಕಾಲೇಜು ಅಂದರೆ ಗೌರ್ಮೆಂಟ್ ಕಾಲೇಜು ಅಥವಾ ಗೌರ್ಮೆಂಟ್ ಹ್ಯಾಡೆಡ್ ಕಾಲೇಜಲ್ಲಿ ಪಾಸ್ ಆಗಿರಬೇಕಾಗತ್ತೆ. ಇಷ್ಟು ಅಂಶ ಇರಬೇಕಾಗತ್ತೆ. ಮತ್ತು ಅಮೌಂಟ್ ಬಂದು ಇವರಿಗೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಅಮೌಂಟ್ ಕೂಡ ಕೊಡಲಾಗುತ್ತದೆ. ನೋಡೋದಲ್ಲ, ಯಾರೆಲ್ಲ ಎಲಿಜಿಬಿಲಿಟಿ ಇರುತ್ತೆ ಮತ್ತು ಏನಪ್ಪ ಪ್ರೈಸ್ ಮನಿ ಅಂದರೆ ಏನು ಅಂತ ತಿಳ್ಕೊಂಡ್ರಲ್ಲ. ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವೀಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ ಅಲ್ವಾ. ಈಗ ನಿಮ್ಮ ಫೋನಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ ಪ್ರೈಸ್ ಮನಿ ಸ್ಕಾಲರ್ಶಿಪ್ ಅಂತ ಹಾಕಿದ್ರೆ ಸಾಕು, ಈ ಥರ ಲಿಂಕ್ ಓಪನ್ ಆಗುತ್ತೆ. ನೋಡ್ತಾ ಇರಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಅಂದ್ಬಿಟ್ಟು ಲಿಂಕ್ ಓಪನ್ ಆಗಿದೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ನೋಡ್ಬೋದು. ಇಲ್ಲಿ ಮೇಲ್ಗಡೆ ಇಂಗ್ಲೀಷಲ್ಲಿದೆ, ಕೆಳಗಡೆ ಸಮಾಜ ಕಲ್ಯಾಣ ಇಲಾಖೆ ಅನ್ನೋದು ಕೂಡ ಕೆಳಗಡೆ ತೋರಿಸ್ತಾ ಇದೆ. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಇರಲ್ಲ, ಇದೊಂದು ಸರ್ಕಾರದ ವೆಬ್ಸೈಟ್ ಆಗಿರುತ್ತೆ. ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿಗಳ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಆರ್ಥಿಕ ಉನ್ನತಿಗಾಗಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ನೋಡ್ತಾ ಇಲ್ಲ, ಕೆಳಗಡೆ ಬಂದರೆ ತುಂಬ ಸ್ಕಾಲರ್ಶಿಪ್ ಸ್ಕೀಮ್ಸ್ಗಳೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು. ಕೆಳಗಡೆ ಬಂದಾಗ ಇಲ್ಲಿ ಪ್ರತಿಯೊಂದು ಸ್ಕಾಲರ್ಶಿಪ್ಪು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡ್ತಾ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಎಸ್ ಎಸ್ ಪಿ ಅಪ್ಲೈ ಮಾಡೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಪ್ರೋತ್ಸಾಹ ಧನ ಅಪ್ಲೈ ಮಾಡ್ತಾರೆ. ಸ್ಕಾ ಪ್ರೈಸ್ ಮನಿ ಅಂತಂದರೆ ಪ್ರೈಸ್ ಮನಿ ಅಂತ ಇದೆಯಲ್ಲ, ಪ್ರೋತ್ಸಾಹ ಧನದ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ, ಪ್ರೈಸ್ ಮನಿ ಅಂತ ಅಂದ್ಬಿಟ್ಟು. ಇಲ್ಲಿ ಇಂಗ್ಲೀಷು ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೋಬೋದು ಮತ್ತು ಯಾವ ರೀತಿ ಅಪ್ಲೈ ಮಾಡೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಅಪ್ಲಿಕೇಶನ್ ಅಂತ ಇದೆಯಲ್ಲ ಮೇಲ್ಗಡೆ, ಅಪ್ಲಿಕೇಶನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ.
ಅಪ್ಲಿಕೇಶನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ರಿಜಿಸ್ಟರ್ ಅನ್ನೋದು ಓಪನ್ ಆಗುತ್ತೆ. ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ಇವಾಗ ರಿಜಿಸ್ಟರ್ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಆಧಾರ್ ಡೀಟೇಲ್ನ ಕೇಳ್ತಾ ಇದೆ. ಫಸ್ಟು ಸ್ಕೀಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ ಕ್ಲಾಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು, ಪೋಸ್ಟ್ ಮೆಟ್ರಿಕೋ ಇಲ್ಲ ಪ್ರೀ ಮೆಟ್ರಿಕೋ ಇಲ್ಲಾಂದರೆ ಎಸ್ ಎಲ್ ಸಿನೋ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪೋಸ್ಟ್ ಮೆಟ್ರಿಕ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಆಧಾರ್ ಕಾರ್ಡ್ ವೆರಿಫಿಕೇಷನ್ನ ಕೇಳ್ತಾ ಇದೆ. ಆಧಾರ್ ಕಾರ್ಡ್ ವೆರಿಫಿಕೇಷನ್ ಆಗಬೇಕಾಗತ್ತೆ. ವ್ಯಾಲಿಡೇಟ್ ಆಧಾರ್ ಕಾರ್ಡ್ ಅಂತದಿಲ್ಲ, ಬ್ಲೂ ಕಲರ್ ಮೇಲೆ ಟಿಕ್ನ ಮಾಡಿದ್ರೆ ಇದು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗಿದೆ. ಈ K Y C N service ಅಂತ ಅಂದ್ಬಿಟ್ಟು ಸೇವೆ ಅಂತ. ಇಲ್ಲಿ ಕೆಳಗಡೆ ಸ್ಟೂಡೆಂಟ್ ಯಾರು ಅಪ್ಲೈ ಮಾಡ್ತಾ ಇಲ್ಲ ಅವ್ರದ್ದೇ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಕೆಳಗಡೆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಬೇಕಾಗತ್ತೆ. ನಾನು ಆಲ್ರೆಡಿ ತುಂಬ ಸ್ಕಾಲರ್ಶಿಪ್ನ ಅಪ್ಲೈ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಎಸ್ ಎಸ್ ಪಿ ಅಪ್ಲೈ ಮಾಡೋದು ಇದೇ ತಿಂಗಳು ಲಾಸ್ಟ್ ಡೇಟ್ ಆಗಿದೆ, ಇದೇ ತಿಂಗಳು ಮೂವತ್ತೊಂದು ಲಾಸ್ಟ್ ಡೇಟ್ ಆಗಿರೋದ್ರಿಂದ ಬೇಗ ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲೋ ಬೇಗ ಹೋಗಿ ಅಪ್ಲೈನ ಮಾಡ್ಕೊಳ್ಳಿ. ಆ ವಿಡಿಯೋ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಸ್ಕಾಲರ್ಶಿಪ್ಗಳಿದ್ದಾವೆ, ಯಾರೆಲ್ಲ ಅಪ್ಲೈ ಮಾಡ್ಕೊಂಡಿಲ್ಲ ತುಂಬ ಯೂಸ್ ಆಗುತ್ತೆ ನಿಮಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ಇವಾಗ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಇಲ್ಲಿ ನನ್ನ ಆಧಾರ್ ಮಾಹಿತಿ ಅನ್ನೋ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಒ ಟಿ ಪಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೀನಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಜನ್ರೇಟ್ ಒ ಟಿ ಪಿ ಅನ್ನೋ ಆಪ್ಷನ್ ಓಪನ್ ಆಗುತ್ತೆ. ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡ್ತಾ ಇರಲ್ಲ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗಿದೆ ಸಕ್ಸಸ್ಫುಲ್ ಆಗಿ ಅಂತ ತೋರಿಸ್ತಾ ಇದೆ. ಓಕೆ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಇಲ್ಲಿ ಒಂದು ಕಾಲಮ್ ಓಪನ್ ಆಗುತ್ತೆ ಒ ಟಿ ಪಿ ಹಾಕೋದಕ್ಕೆ. ಒ ಟಿ ಪಿನ ಬಂದಂಥ ಒ ಟಿ ಪಿ ಏನು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರ್, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಬಂದಿತ್ತು. ಆ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ ಎಲ್ಲ ಪೀಚಾಗಿ ಇಲ್ಲಿ ನೋಡ್ತಾ ಆಧಾರ್ ಕಾರ್ಡ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಆಗಿ ಫಿಲ್ ಆಗಿದೆ ಅಂತ ತೋರಿಸ್ತಾ ಇದೆ. ಇವಾಗ ಇಲ್ಲಿ ರೆಡ್ ಇದ್ದಿದ್ದು ಇವಾಗ ಗ್ರೀನಲ್ಲಿ ಬರ್ತಾ ಇದೆ. ನಿಮ್ಮ ಆಧಾರ್ ಕಾರ್ಡಲ್ಲಿರೋಂಥ ನಿಮ್ಮ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮತ್ತು ನಿಮ್ಮ ಫೋಟೋ ಆಗಿರ್ಬೋದು ಪೀಚಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಕೆಳಗಡೆ ನಿಮ್ಮ ಫೋಟೋ, ನಿಮ್ಮ ಹೆಸರು, ಮೇಲೋ ಫೀಮೇಲೋ ಪ್ರತಿಯೊಂದು ಡೀಟೇಲು ಇಲ್ಲಿ ಪೀಚಾಗಿ ಬಂದಿರುತ್ತೆ. ಈಗ ನೆಕ್ಸ್ಟು ಪರ್ಸ್ನಲ್ ಡೀಟೇಲ್ ಅಂತ ಇದೆಯಲ್ಲ, ಪರ್ಸ್ನಲ್ ಡೀಟೇಲಲ್ಲಿ ಕೆಳಗಡೆ ಬಂದು ನಿಮ್ಮ S L C marks card registration number ಇರುತ್ತಲ್ಲ, ರಿಜಿಸ್ಟ್ರೇಷನ್ ನಂಬರ್ನ ಹಾಕೋಬೇಕಾಗತ್ತೆ. Registration number, S L C marks card, ನಿಮ್ಮ ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟು, ಮತ್ತು ನೀವು ಲಾಸ್ಟು ಏನು ಪೋಸ್ಟ್ ಡಿಗ್ರಿ ಆಗಿರುತ್ತಲ್ಲ, ಡಿಪ್ಲೊಮೊ ಆಗಿರ್ಬೋದು, ಎಸ್ ಡಿಗ್ರಿ ಏನು ಕಂಪ್ಲೀಟ್ ಆ ಸರ್ಟಿಫಿಕೇಟ್ ಇರಬೇಕಾಗತ್ತೆ ನಿಮ್ಮ ಹತ್ರ ಇದು ಅಪ್ಲೈ ಮಾಡೋದಕ್ಕೆ. ಇಷ್ಟು ಡಾಕ್ಯುಮೆಂಟ್ ಇದೆ, ಅಪ್ಲೈನ ಮಾಡ್ಬೋದಾಗುತ್ತೆ. ಇವಾಗ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಕೊತಾ ಇದೀನಿ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿರೋಂಥ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಕೊಂಡು ಕೆಳಗಡೆ ಬಂದರೆ ನಿಮ್ಮ ತಂದೆ ಹೆಸರು, ತಾಯಿ ಹೆಸರು ಮತ್ತು ಫೋನ್ ನಂಬರ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ಫೋನ್ ನಂಬರು, ಕಾಲೇಜು ಡಿಸ್ಟಿಕ್ ಯಾವುದು, ಕಾಲೇಜ್ ತಾಲೂಕ್ ತಾಲೂಕು ಯಾವುದು ಅನ್ನೋದನ್ನ ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಅಡ್ರೆಸ್ ಬಂದು ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅಡ್ರೆಸ್ಸು ಪೀಚಾಗಿ ಅಲ್ಲಿ ಕೆಳಗಡೆ ತೋರಿಸ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಕೆಳಗಡೆ ಕ್ಯಾಸ್ಟ್ ಡೀಟೇಲ್ಸ್ನ ಕೇಳ್ತಾ ನಿಮ್ಮ ಕ್ಯಾಸ್ಟು ಮತ್ತು ಇನ್ಕಮ್ ಡೀಟೇಲ್ನ ಕೊಡಬೇಕಾಗತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಬಂದು ನಿಮ್ಮ ಲಾ ಲೈಫ್ ಲಾಂಗ್ ಇರುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಲೈಫ್ ಲಾಂಗ್ ಒಂದೇ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ. ಇನ್ಕಮ್ ಮಾತ್ರ ಫೈವ್ ಇಯರ್ಸ್ಗೆ ಒಂದ್ಸಲ ಅಪ್ಡೇಟ್ನ ಮಾಡ್ಕೋಬೇಕಾಗತ್ತೆ. ಇವಾಗ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿರುವಂಥ ಆರ್ ಡಿ ನಂಬರ್ನ ಎಂಟರ್ ಮಾಡಿ ಇಲ್ಲಿ ರೆಡ್ ಮಾರ್ಕಲ್ಲಿದೆಯಲ್ಲ ಅದೇ ವ್ಯಾಲಿಡೇಟ್ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅದಾದ ಮೇಲೆ ಕ್ಲಿಕ್ನ ಮಾಡಿದ್ರೆ ವ್ಯಾಲಿಡೇಟಾಗಿ ಕರೆಕ್ಟಾಗಿದೆ ನಿಮ್ಮದು, ವ್ಯಾಲಿಡೇಟ್ ಆಗಿ ಗ್ರೀನ್ ಕಲರಲ್ಲಿ ತೋರಿಸುತ್ತೆ. ನೋಡೋದಲ್ಲ, ಇದು ಸರ್ಟಿಫಿಕೇಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ರೂವಲ್ ಆಗಿದೆ, ಅಪ್ಡೇಟ್ ಆಗಿದೆ ಇದು. ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟು ಸೇಮ್ ಅದೇ ರೀತಿ ಆರ್ ಡಿ ನಂಬರ್ನ ಹಾಕ್ಕೊಂಡು ವ್ಯಾಲಿಡೇಟ್ ಆಧಾರ್ ಕಾರ್ಡ್ ಸರ್ಟಿಫಿಕೇಟ್ ಅಂತಂದರೆ ಸಾರಿ ಇನ್ಕಮ್ ಸರ್ಟಿಫಿಕೇಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದು ಕೂಡ ವ್ಯಾಲಿಡೇಟ್ ಆಗಿದೆ. ನೋಡೋದಲ್ಲ, ವ್ಯಾಲಿಡೇಟ್ ಆಗಿದೆ. ಅಲ್ಲಿ ಏನು ಯಾವ ಜಾತಿಗೆ ಸೇರಿದೆ ಅನ್ನೋದನ್ನು ಕೂಡ ಅಲ್ಲಿ ತೋರಿಸ್ತಾ ಇದೆ ಕೆಳಗಡೆ, ಮತ್ತು ಎಷ್ಟು ಆ್ಯನ್ಯುವಲ್ ಇನ್ಕಮ್ ಅನ್ನೋದು ಕೂಡ ಅಲ್ಲಿ ತೋರಿಸ್ತಾ ಇದೆ. ಎರಡು ಕೂಡ ಅಪ್ಡೇಟ್ ಆದಮೇಲೆ ಕೆಳಗಡೆ ಬಂದರೆ ಅಕಾಡೆಮಿಕ್ ಡೀಟೇಲ್ನ ಫಿಲ್ ಮಾಡಬೇಕಾಗತ್ತೆ. ಅಂದರೆ ನೀವು ಯಾವ ಲಾಸ್ಟ್ ಇಯರ್ ಏನು ಪಾಸ್ ಆಗಿದೆ ಅಲ್ಲ, ಈ ವರ್ಷ ಲಾಸ್ಟ್ ಪಾಸ್ ಆಗಿದೆ ಇಯರ್ ಆಗಿರುತ್ತಲ್ಲ, ನೀವು ಕಂಪ್ಲೀಟ್ ಮಾಡಿರೋ ಇಯರು ಅದನ್ನು ಇಲ್ಲಿ ಸಹ ಹಾಕ್ಕೋಬೇಕಾಗತ್ತೆ. ಅದು ಡೀಟೇಲ್ನೆಲ್ಲ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಯಾವಾಗ ನಿಮಗೆ ರಿಸಲ್ಟ್ ಬಂತು ಫಸ್ಟಾಗಿ ಅಡ್ಮ ಡೇಟಾ ಡೇಟ್ನ ಮೆನ್ಷನ್ ಮಾಡಬೇಕಾಗತ್ತೆ. ಯಾವಾಗ ನಿಮಗೆ ರಿಸಲ್ಟ್ ಬಂದಿದೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ನೀವು ಏನು ಓದಿದ್ದೀರಾ, ಏನು ಕಂಪ್ಲೀಟ್ ಮಾಡಿದ್ದೀರಾ ಅಂತ ಕೇಳ್ತಾ ಇದೆ. ಯಾವ ಕೋರ್ಸ್ ಕಂಪ್ಲೀಟ್ ಮಾಡಿದ್ದೀರಾ, ಡಿಪ್ಲೊಮೊ ಅಂತಂದು ಸೆಲೆಕ್ಟ್ ಮಾಡಿದ್ರೆ ಅದ್ರಲ್ಲಿ ನೀವು ಯಾವುದ್ರಲ್ಲಿ ನೀವು ಓದಿದ್ದೀರಾ, ಯಾವ ಸಬ್ಜೆಕ್ಟ್ ಮೇಲೆ ನೀವು ಡಿಪ್ಲೊಮೊ ಕಂಪ್ಲೀಟ್ ಮಾಡಿದ್ದೀರಾ ಅನ್ನೋದು ಕೂಡ ಇಲ್ಲಿರುತ್ತೆ. ನೋಡು ನೋಡ್ಕೊಳ್ಳಿ, ಇದರಲ್ಲಿ ಲಿಸ್ಟಲ್ಲಿದ್ದರೆ ಸರ್ಚ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಜಸ್ಟ್ ಡಿಪ್ಲೊಮೊ ಅಂತ ಅಂತ ಕೊಡಿ ಕೊಟ್ಕೋಬೇಕಾಗತ್ತೆ. ಕೊಟ್ಕೊಂಡು ಇಲ್ಲ ಇಲ್ಲಿ ಯೂನಿವರ್ಸಿಟಿ ಡಿಪ್ಲೊಮೊ ಅಂತ ಸೆಲೆಕ್ಟ್ ಆದಮೇಲೆ ನಿಮ್ಮ ಯೂನಿವರ್ಸಿಟಿನ ಹಾಕ್ಕೋಬೇಕಾಗತ್ತೆ. ಯಾವ ಯೂನಿವರ್ಸಿಟಿ ನಿಮ್ಮ ಕಾಲೇಜು ಯಾವ ಯೂನಿವರ್ಸಿಟಿಗೆ ಸೇರುತ್ತೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಎಲ್ಲ ಸರ್ಚ್ಗೆ ಹೋಗಿ ನೀಟಾಗಿ ಯಾವುದು ಅಂತ ಬಂದ್ಬಿಟ್ಟು ಸರ್ಚ್ ಮಾಡ್ಕೋಬೇಕಾಗತ್ತೆ. ಹಾಕ್ಕೊಂಡಾದ್ಮೇಲೆ ಮತ್ತು ಕೋರ್ಸ್ ಡಿಸಿಪ್ಲಿನ್ ಅಂತ ಕೇಳ್ತಾ ಇದೆ, ಡಿಸಿಪ್ಲಿನ್ ಅಂತ ಅದು ಇದ್ದರೆ ನಿಮಗೆ ಹಾಕ್ಕೊಳ್ಳಿ. ಯಾವ ಕೋರ್ಸಸ್ ಜಾಯಿನ್ ಆಗಿದ್ರೆ ಯಾವುದು ಅಂತ, ಯಾವ ಡಿಪ್ಲೊಮೊದಲ್ಲಿ ಮಾಡಿದಂತ ಇದ್ದರೆ ಹಾಕ್ಕೊಬೋದಾಗುತ್ತೆ. ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡೋದು ಆಗುತ್ತೆ. ಓಕೆ, ಅದಾದಮೇಲೆ ನೆಕ್ಸ್ಟು ಕಾಲೇಜ್ ನೇಮ್ ಹಾಕ್ಕೊಳ್ಳಿ. ಅದಾದಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಎಷ್ಟು ಪರ್ಸೆಂಟೇಜ್ ಬಂದಿದೆ ಅಂತ ಹಾಕ್ಕೊಳ್ಳಿ, ಸೆಮಿಸ್ಟರ್ ಹಾಕ್ಕೊಳ್ಳಿ, ಮತ್ತು ಎಷ್ಟು ವರ್ಷ ಅಂತ ಹಾಕ್ಕೊಳ್ಳಿ. ಎಕ್ಸಾಮು ಇಷ್ಟು ಹಾಕ್ಕೊಂಡಾದಮೇಲೆ ನೀವು ಸೆಮಿಸ್ಟರ್ ವೈಸ್ ಅಂತ ಓದಿದ್ದು ಅಂತ ಹಾಕ್ಕೊಂಡ್ರಿ, ಅದಾದಮೇಲೆ ಎಷ್ಟು ವರ್ಷ ಅಂತ ಹಾಕ್ಕೊಂಡ್ರಿ, ಅದಾದಮೇಲೆ ಲಾಸ್ಟ್ ಬಂದರೆ ಇಷ್ಟು ಫಿಲ್ ಆದಮೇಲೆ ನಿಮ್ಮ ಸರ್ಟಿಫಿಕೇಟ್ ಫುಲ್ಲು ಸೆಮಿಸ್ಟರ್ ವೈಸ್ ಅಂತ ಹಾಕಿದಲ್ಲ ಅಷ್ಟು ಸೆಮಿಸ್ಟರ್ದು ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ಡೀಟೇಲು ಅಪ್ಲೋಡ್ನ ಮಾಡಬೇಕು. ಪಿ ಡಿ ಎಫ್ ಫೈಲೆಲ್ಲ ಇರಬೇಕಾಗತ್ತೆ, ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ. ಎಲ್ಲ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ. ಪಿ ಡಿ ಎಫ್ ಫೈಲಲ್ಲಿ ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ. S L C, P U C all semester marks ಕಾರ್ಡನ್ನ ಇಲ್ಲಿ ಫಿಲ್ನ ಮಾಡಬೇಕಾಗತ್ತೆ. S L C marks card ಅನ್ನೋ ಅವಶ್ಯಕತೆ ಇಲ್ಲ. S L C P U C ನೀವು ಲಾಸ್ಟ್ ಇಯರ್ ಏನು ಕಂಪ್ಲೀಟ್ ಮಾಡಿದೆ, ನಾನಿಲ್ಲಿ ಡಿಗ್ ಡಿಪ್ಲೊಮೊ ಅಂತ ಮೆನ್ಷನ್ ಮಾಡಿದ್ರಿಂದ ಡಿಪ್ಲೊಮೊದು ಸಿಕ್ಸ್ ಸೆಮಿಸ್ಟರ್ ಇರೋದ್ರಿಂದ ಸಿಕ್ಸ್ ಸೆಮಿಸ್ಟರ್ ಕೂಡ ಇಲ್ಲಿ ಅಪ್ಲೋಡ್ನ ಮಾಡ್ಕೊತಾನೆ. ಪ್ರತಿಯೊಂದು ಸೆಮಿಸ್ಟರು ಇಲ್ಲಿ ಅಪ್ಲೋಡ್ನ ಮಾಡ್ಕೊತಾನೆ ನೋಡ್ತಾ ಇರ್ಬೋದು. ಚೂಸ್ ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾವ ಫೈಲು ಅಂತ ಚೂಸ್ ಮಾಡಿಕೊಂಡ್ರೆ ಇಲ್ಲಿ ಫಿಲ್ ಆಗುತ್ತೆ. ನೋಡ್ತಾ ಇದ್ದಲ್ಲ, ಕೆ ಬಿ ಬಂದು ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ. ಪ್ರತಿಯೊಂದು ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ನೀವು ಇದೇ ರೀತಿ ಯಾವ ಸ್ಕ್ಯಾ ಕೋರ್ಸ್ ಇದೆಯಲ್ಲ ಆ ಕೋರ್ಸ್ ಡಿಪೆಂಡ್ ಆಗಿರೋಂಥ ಮಾರ್ಕ್ಸ್ ಕಾರ್ಡೆಲ್ಲ ಹಾಕ್ಕೊಂಡಾದ್ಮೇಲೆ ಕೆಳಗಡೆ ಬಂದರೆ ಇಲ್ಲಿ ರಿಜಿಸ್ಟರ್ ಅಂತ ಇದೆಯಲ್ಲ ಲಾಸ್ಟಲ್ಲಿ ಫಿಲ್ ಆಗಿದೆ, ಎಲ್ಲ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ರಿಜಿಸ್ಟರ್ ಅಂತ ಇದೆಯಲ್ಲ ಲಾಸ್ಟಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ರಿಜಿಸ್ಟರ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು application has been registered successfully. ಒಂದ್ಸಲ ರಿಜಿಸ್ಟರ್ ಅಂತ ಕೊಡೋಕ್ಕಿಂತ ಮುಂಚೆ ಮೇಲೆಯಿಂದ ಕೆಳಗಡೆ ನೀವೆಲ್ಲ ಕೊಟ್ಟಿರೋ ಕನ್ಫರ್ಮೇಷನ್ ಕರೆಕ್ಟಾಗಿದೆಯೋ ಇಲ್ಲ ಅಂತ ನೋಡ್ಕೋಬೇಕಾಗತ್ತೆ. ಕರೆಕ್ಟಾಗಿದ್ದರೆ ಏನು ಚೇಂಜ್ ಚೇಂಜಸ್ ಮಾಡ್ಕೊಂಬಿಡಿ. ಏನಾದರೂ ಹಂಗಿದೆ ಚೇಂಜಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಸ ರಿಜಿಸ್ಟರ್ ಅಂತ ಆಗಿದ ತಕ್ಷಣ ಸಕ್ಸಸ್ಫುಲ್ಲಾಗಿ ರಿಜಿಸ್ಟರ್ ಆಗಿದೆ. ನೆಕ್ಸ್ಟ್ ನಿಮ್ಮ ಕಾಲೇಜಿಂದ ಅಪ್ರೂವಲ್ ಹೋಗುತ್ತೆ. ಇದೆಲ್ಲ ಓಕೆ ಆದಮೇಲೆ ನಿಮ್ಗೆ ಅಮೌಂಟು ಬರುತ್ತೆ. ನೋಡೋದಲ್ಲ ಯಾವ ರೀತಿ ಪ್ರೈಸ್ ಮನಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಎಷ್ಟು ಪರ್ಸೆಂಟೇಜ್ ಇರಬೇಕಾಗತ್ತೆ, ಏನು ಡಾಕ್ಯುಮೆಂಟ್ ಬೇಕಾಗುತ್ತೆ ಮತ್ತು ಎಷ್ಟು ಅಮೌಂಟ್ ಬರುತ್ತೆ ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರಿಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ನಿಮ್ಮ ಪಿ ಡಿ ಎಫ್ ಫೈಲ್ ಕೂಡ ಓಪನ್ ಆಗುತ್ತೆ. ಇದನ್ನು ಸೇವ್ ಮಾಡಿಕೊಂಡು ಕಾಲೇಜಿಗೆ ಎತ್ಕೊಂಡು ಹೋಗಿ ಕೊಟ್ಟರೆ ಸಹ ಅವರು ಅಪ್ರೂವಲ್ ಆಗಿ ನಿಮ್ಮ ಅಮೌಂಟು ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಲಿಂಕ್ ಆಗಿದೆ, ಅಮೌಂಟ್ ಬ್ಯಾಂಕಿಗೆ ಲಿಂಕ್ ಆಗಿರುತ್ತಲ್ಲ ನಿಮ್ಮ ಅಕೌಂಟು, ಸಾರಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರೋಂಥ ಅಕೌಂಟ್ಗೆ ಬರುತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ. ತುಂಬ ಜನ ಸ್ಕಾಲರ್ಶಿಪ್ಪು ಅಪ್ಲೈನೇ ಮಾಡಿಲ್ಲ, ತುಂಬ ಜನ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಅಂಥವ್ರಿಗೆಲ್ಲ ಯೂಸ್ ಆಗಲಿ. ತುಂಬ ಜನಕ್ಕೆ ಈ ವಿಡಿಯೋಗಳನ್ನ ನೋಡಿದಂಥವ್ರು ಶೇರ್ ಮಾಡಿ, ಏಕೆಂದರೆ ಆ ಮಕ್ಕಳು ಗೌರ್ಮೆಂಟಿಂದ ಸಿಗುವಂಥ ಲಾಭಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಇದಕ್ಕೂ ಮುಂಚೆ ನಾನು ತುಂಬ ಸ್ಕಾಲರ್ಶಿಪ್ನ ಅಪ್ಲೈ ಮಾಡೀನಿ, ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು.